ಟಿ ನರಸೀಪುರದಲ್ಲಿ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ನಡೆದ ಭಯೋತ್ಪಾದಕರ ಕ್ರೂರ ದಾಳಿಯನ್ನು ಖಂಡಿಸಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಎಬಿವಿಪಿ ವತಿಯಿಂದ ತೀವ್ರ ಪ್ರತಿಭಟನೆ ನಡೆಸಲಾಯಿತು. ವಿದ್ಯೋದಯ ಕಾಲೇಜ್ ಸರ್ಕಲ್ನಿಂದ ವಿಧಾನಸೌಧದವರೆಗೆ ವಿದ್ಯಾರ್ಥಿಗಳು ಪ್ರತಿಭಟನಾ ಮೆರವಣಿಗೆ ನಡೆಸಿದರು.
बोलो भारत माता की, बोलो भारत माता की।
ವಿದ್ಯಾರ್ಥಿಗಳು ಮಾತನಾಡಿ, ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ಉಗ್ರರ ಹೆಡಿತನದ ಗುಂಡಿನ ದಾಳಿಯನ್ನು ಎಬಿವಿಪಿ ತೀವ್ರವಾಗಿ ಖಂಡಿಸುತ್ತದೆ. ಭಯೋತ್ಪಾದಕರ ನುಸುಳುಕೋರರ ಹಾವಳಿಯನ್ನು ತಡೆಯಲು ಸಾಧ್ಯವಾಗಿಲ್ಲ. ವಲಸೆ ಕಾರ್ಮಿಕರ ಮೇಲಿನ ದಾಳಿಗಳು, ಮಾರುಕಟ್ಟೆಗಳಲ್ಲಿ ದಾಳಿಗಳು ಮತ್ತು ಈಗ ಪ್ರವಾಸಿಗರ ಮೇಲಿನ ದಾಳಿ ಇವೆಲ್ಲವೂ ಕಾಶ್ಮೀರದ ಶಾಂತಿ ಮತ್ತು ಭಾರತದ ಏಕತೆಗೆ ಪ್ರತ್ಯೇಕವಾದಿಗಳು ಸವಾಲು ಒಡ್ಡುತ್ತಿರುವ ಕಳವಳಕಾರಿ ಸಂಗತಿಯಾಗಿದೆ. ಕೇಂದ್ರ ಸರ್ಕಾರ ಉಗ್ರರ ವಿರುದ್ಧ ಕಠಿಣ ಕ್ರಮ ಕೈಗೊಂಡು ತಕ್ಕ ಉತ್ತರ ನೀಡಬೇಕೆಂದು ವಿದ್ಯಾರ್ಥಿ ಪರಿಷತ್ ಒತ್ತಾಯಿಸುತ್ತದೆ ಎಂದರು. ಭಯೋತ್ಪಾದಕರ ದಾಳಿಯಲ್ಲಿ ತೀವ್ರವಾಗಿ ಗಾಯಗೊಂಡಿರುವವರಿಗೆ ಹಾಗೂ ಹತ್ಯೆಗೊಳಗಾಗಿರುವವರಿಗೆ ವಿದ್ಯಾರ್ಥಿ ಪರಿಷತ್ ಸಂತಾಪವನ್ನು ಸೂಚಿಸುತ್ತದೆ. ಭಯೋತ್ಪಾದಕರ ವಿರುದ್ಧ ಶೂನ್ಯ ಸಹಿಷ್ಣುತೆಯೊಂದಿಗೆ ಭಯೋತ್ಪಾದನೆಯನ್ನು ಮೂಲದಿಂದ ಕಿತ್ತೊಗೆಯಲು ಮಾನ್ಯ ಪ್ರಧಾನ ಮಂತ್ರಿಗಳು ಹಾಗೂ ಕೇಂದ್ರ ಸರ್ಕಾರ ಕ್ರಮ ಕೈಗೊಳ್ಳಬೇಕೆಂದು ವಿದ್ಯಾರ್ಥಿ ಪರಿಷತ್ ಆಗ್ರಹಿಸುತ್ತದೆ ಎಂದು ಹೇಳಿದರು.
ಸಾವಿರದ ಒಂಬೈನೂರ ನಲವತ್ತೇಳರ ಮುಂಚೆ ಒಂದು ಅಖಂಡ ಭಾರತದಿಂದ ಕೂಡಿದಂತಹ ಒಂದು ರಾಷ್ಟ್ರ. ಆದ್ರೆ ಸಾವಿರದ ಒಂಬೈನೂರ ನಲವತ್ತೇಳರ ನಂತರ ಭಾರತ ಅನ್ನುವಂಥದ್ದು ವಿಭಜನೆಗೊಂಡಿತು. ಪಾಕಿಸ್ತಾನ ಎಂಬುದಾಗಿ ಎರಡು ರಾಷ್ಟ್ರಗಳು ವಿಂಗಡಣೆ ಆಗ್ತವೆ. ವಿಂಗಡಣೆ ಆದಂತಹ ಸಂದರ್ಭದಿಂದ ಇಲ್ಲಿಯವರೆಗೂ ಕೂಡ ಹಲವಾರು ರೀತಿಯಾದ ಕೃತ್ಯಗಳನ್ನ ಭಾರತದ ಮೇಲೆ ಮಾಡ್ಕೊಂಡು ಬಂದಿದೆ. ಉದಾಹರಣೆಗೆ ಒಂದು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ನಡೆದಂತ ಒಂದು ಯುದ್ಧ ಆಗಿರ್ಬಹುದು, ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ನಡೆದಂತ ಒಂದು ಯುದ್ಧ ಆಗಿರ್ಬಹುದು, ಅದಲ್ಲದೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕಾರ್ಗಿಲ್ ಯುದ್ಧ ನಡೆಯುತ್ತೆ. ಇದಲ್ಲದೆ ಎರಡ್ ಸಾವಿರದ ಒಂದರಲ್ಲಿ ಸಂಸತ್ ಮೇಲೆ ದಾಳಿ ಆಗಿರ್ಬಹುದು, ಅದಲ್ಲದೆ ಎರಡ್ ಸಾವಿರದ ಎಂಟರಲ್ಲಿ ಒಂದು ತಾಜ್ ಹೋಟೆಲ್ ಮೇಲೆ ದಾಳಿ ಆಗಿರ್ಬೋದು. ಈ ಎಲ್ಲ ಒಂದು ಕೃತ್ಯಗಳಿಗೆ ಪಾಕಿಸ್ತಾನಿಗಳ ಭಯೋತ್ಪಾದಕರ ಕಾರಣದಿಂದಾಗಿ ಇವತ್ತು ಭಾರತೀಯರಲ್ಲಿ ಭಾರತೀಯರು ಹಲವಾರು ಮಂದಿ ತಮ್ಮ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಇಂತಹ ಸಂದರ್ಭದಲ್ಲಿ ಕೂಡ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಪುಲ್ವಾಮಾ ದಾಳಿಯನ್ನು ಎಸಗುವುದರ ಮೂಲಕ ಸುಮಾರು ನಲವತ್ತೆಂಟು ಮಂದಿ ಯೋಧರು ಹುತಾತ್ಮರಾಗಿದ್ದಾರೆ. ಇದು ಇದೆಲ್ಲ ಕೃತ್ಯಗಳ ನಡುವೆಯೂ ಕೂಡ ಇಂದು ಭಾರತೀಯರು ಪ್ರವಾಸಕ್ಕೆ ಅಂತ ತೆರಳಿದ ಪಹಲ್ಗಾಮ್ಗೆ ತೆರಳಿದಂತಹ ಸಂದರ್ಭದಲ್ಲಿ ಸುಮಾರು ಇಪ್ಪತ್ತೆಂಟು ಮಂದಿ ಭಾರತೀಯರನ್ನ ಇಂದು ಆ ಉಗ್ರಗಾಮಿಗಳು ಹತ್ಯೆಗೀಡು ಮಾಡಿದ್ದಾರೆ. ಆ ಕಾರಣದಿಂದಾಗಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಈ ಮೂಲಕ ಆ ಕೇಂದ್ರ ಸರ್ಕಾರಕ್ಕೆ ತಿಳಿಸುವುದೇನೆಂದ್ರೆ, ಅವರಿಗೆ ಸರಿಯಾದಂತಹ ಕಠಿಣ ಶಿಕ್ಷಣ ನೀಡಬೇಕು ಅಂತ ಈ ಮೂಲಕ ಆಗ್ರಹಿಸ್ತಾರೆ.